To the point.
Welcome back. ಇಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆ ಚರ್ಚೆ ನಡೀತು. ಉದ್ಯೋಗಾವಕಾಶ, ಕನ್ಸಂಪ್ಷನ್, ಗ್ರಾಮೀಣ ಭಾಗಕ್ಕೆ ಕೊಟ್ಟಂತ ಒತ್ತು ಅಥವಾ ಕೊಡದೇ ಇದ್ದಂಥ ಒತ್ತು. ಸುಧೀರ್ ಅವರೇ, ಇವತ್ತಿನ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ನೀವು ಕೂಡ ಯುವ ಜನತೆ, ಪ್ರತಿಭೆ, ಕೌಶಲ್ಯ ಈ ಕ್ಷೇತ್ರದಲ್ಲೇ ನಿರತರಾಗಿರುವಂಥವ್ರು ನೀವು.
Right,
Where do we stand Sudhir ಅವರೇ? ಅಂದ್ರೆ ನೀವು ಅವಾಗ್ಲೇ ಹೇಳಿದ್ರಿ ಅನ್ಎಂಪ್ಲಾಯ್ಡ್ ಕಿನ್ನ ಅನ್ಎಂಪ್ಲಾಯಬಲ್, ಕೌಶಲ್ಯ ಇಲ್ಲ, ಏ ತಗೊಂಡು ಏನ್ ಮಾಡೋದು, ಡಿಗ್ರಿ ಸರ್ಟಿಫಿಕೇಟ್ ಇಂದ ಕೌಶಲ್ಯ ಬರೋದಿಲ್ವಲ್ಲ ಸುಧೀರ್ ಅವರೇ, ಪ್ಲೀಸ್.
ಹೌದು. ನಾನು ಅದಕ್ಕಾಗಿ ಬ್ರಿಟಿಷ್ ಎಜುಕೇಶನ್ ಸಿಸ್ಟಮ್ ಅಂತ ಹೇಳಿದ್ದು. ಈ ಬ್ರಿಟಿಷ್ ಎಜುಕೇಶನ್ ಸಿಸ್ಟಮ್ ನೀವು ನೋಡಿರ್ಬೇಕು, ನಮ್ಮಲ್ಲೆಲ್ಲ ನಾವು ಓದ್ತಾ ಇರುವಾಗೆಲ್ಲ ಹೇಳ್ತಿದ್ರು, ಕಡಿಮೆ ಸ್ಕೋರ್ ಮಾಡಿದ ತಕ್ಷಣ ನೀನು ದನ ಕಾಯಕ್ ಹೋಗು, ಕತೆ ಕಾಯಕ್ ಹೋಗು, ನೀನು ಕುರಿ ಸಾಕು, ಈ ತರ ಹೇಳಿ ನಮ್ಮನ್ನ ಡಿಗ್ರೇಡ್ ಮಾಡಿದ್ರು. ಅಂದ್ರೆ ದನ ಸಾಕೋರು ಮನುಷ್ಯರೇ ಅಲ್ಲ, ಅದು ಕೆಲ್ಸವೇ ಅಲ್ಲ ಅನ್ನೋ ಒಂದು ಪರಿಸ್ಥಿತಿಯನ್ನ ತಂದಿಟ್ರು. ಹಾಗ್ ಮಾಡ್ಬಿಟ್ಟು education system, entire education system ನಿಮ್ಮನ್ನ ಎಂ ಎನ್ ಸಿಗಳಲ್ಲಿ, I T B T ಕಂಪನಿಗಳಲ್ಲಿ, ಅಥವಾ ನೀವು ಈ ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳಲ್ಲಿ ವರ್ಕ್ ಮಾಡಿದ್ರೆ ಮಾತ್ರ ನೀವು ಕೆಲಸ, ಅದು ಮಾತ್ರ ಎಂಪ್ಲಾಯ್ಮೆಂಟ್ ಅನ್ನೋ ಒಂದು ಪರಿಸ್ಥಿತಿಯನ್ನ ಮಾಡಿದ್ರು. ಈಗ ಒಬ್ಬ ಬೇಕರಿ ನಡ್ಸೋನು, ಒಬ್ಬ ಪ್ರಾವಿಷನ್ ಸ್ಟೋರ್ ನಡ್ಸೋನು, ಒಬ್ಬ ಸಲೂನ್ ಶಾಪ್ ರನ್ ಮಾಡೋನು, ತರಕಾರಿ, ಇದನ್ನೆಲ್ಲ ಹೇಳ್ಕೊಡುವ ಎಜುಕೇಶನ್ ವ್ಯವಸ್ಥೆ ನಮಗ್ ಬಂದಿಲ್ಲ. ಇದರಿಂದ ಏನಾಯ್ತು ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂದ್ರೆ ನಾನು ಹೇಳೋದು ಇಷ್ಟೇ, ಯಾವ ವ್ಯಕ್ತಿಗೆ ಜ್ಞಾನ ಮತ್ತೆ ಅವಕಾಶಕ್ಕೆ ಅವಕ ಒಂದು ಆಕ್ಸೆಸ್ ಇದೆಯೋ ಅವನ ಹ್ಯೂ ಅವನು ಆಟೋಮೆಟಿಕ್ಲಿ ಡೆವಲಪ್ ಆಗ್ತಾನೆ. ಈಗ ನಾನು ಇಲ್ಲಿ ಬಂದು ಕೂತಿದ್ದೀನಿ ಅಂದ್ರೆ ಯಾವ್ದೋ ಹಳ್ಳಿಲಿ ಹುಟ್ಟಿದವನು, ನಮ್ಮ ಊರಿಗೆ ಎಲೆಕ್ಟ್ರಿಸಿಟಿ ಬಂದಿದ್ದೆ ನಾನು ಎಂಟನೇ ಕ್ಲಾಸಲ್ಲಿ ಇರ್ತಾ. ಇವತ್ತು ನಾನು ಇಲ್ಲಿ ಬರೋಕ್ ಕಾರಣ ಏನು? ನನಗೆ ಎಜುಕೇಶನ್ ಸಿಕ್ತು, ಎರಡನೇದು ಅವಕಾಶಗಳು ಸಿಕ್ತು. ಯಾವ ವ್ಯಕ್ತಿಗೆ ಜ್ಞಾನ ಮತ್ತೆ ಅವಕಾಶ ಸಿಗುತ್ತೋ ಅವನ್ ಮೇಲೆ ಹೋಗ್ತಾನೆ. ಅದನ್ನ ಕಲ್ಪಿಸುವ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಅದು ಅವ್ರ ಬಹಳ ದೊಡ್ಡ ಗುರಿ ಕೆಲಸ ಆಗಿರ್ಬೇಕು. ಅದನ್ ಬಿಟ್ಟು ಬೇರೆ ಎಲ್ಲ ಸೆಕೆಂಡ್ರಿ. ಯಾಕಂದ್ರೆ ಬೇರೆ ರೋಡ್ ಮಾಡಿದ್ರೆ ನಾವು ಟೋಲ್ ಕಟ್ತೀವಿ, ಮಾಡ್ತಾರೆ, ನಾವು ಟ್ಯಾಕ್ಸ್ ಕಟ್ತೀವಿ, ಮಾಡ್ತಾರೆ, ಏರ್ಪೋರ್ಟ್ ಮಾಡ್ತಾರೆ, ನಮ್ಮ ಹತ್ರ ಫ್ಲೈಟ್ ಅಲ್ಲಿ ಹೋಗೋ ದುಡ್ಡಿದೆ ನಮ್ಗೆ ಮಾಡ್ತಾರೆ. ಇಲ್ಲ ಅಂದ್ರೆ ಏರ್ಪೋರ್ಟ್ ಮಾಡಿ ಏನ್ ಮಾಡ್ತಾರೆ ಅವರು? ಫಸ್ಟ್ ಮಾಡ್ಬೇಕಾಗಿದ್ದು ನಮ್ಮನ್ನ ಡೆವಲಪ್ ಮಾಡೋ ಕೆಲಸ. ಅದಕ್ಕೆ ಏನ್ ಬೇಕೋ ಆ ಕೆಲಸ ಆಗ್ತಿಲ್ಲ. ಅದು ನನ್ಗೆ ಆತಂಕ ಮೂಡಿಸ್ತಿದೆ.
Okay,
ಅದಕ್ಕೆ ಇದನ್ನ ಹೇಗ್ ಮಾಡ್ಬೋದು? ಹಾಗಾದ್ರೆ ಏನ್ ಮಾಡ್ಬೋದು ಎಜುಕೇಶನ್ ಸಿಸ್ಟಮ್ ಅಲ್ಲಿ? ಈಗ ನಿಮ್ಗೆ ಯೋಚನೆ ಮಾಡಿ, ನಾವು ಐದನೇ ಕ್ಲಾಸಿಂದ ಹನ್ನೆರಡನೇ class second P U C ಮುಗಿಯೋ ತನಕ ಪ್ರತಿ ವರ್ಷ ಮೂರು ನಾಲ್ಕು ಐದು ಸ್ಕಿಲ್ಸ್ ಗಳನ್ನ, ಒಂದ್ ವರ್ಷ ಒಂದ್ ಐದು ಸ್ಕಿಲ್, ಏನು ಪಾನಿಪುರಿ ಮಾಡೋದು, ತರಕಾರಿ ಅಂಗಡಿ ಕಟ್ಟೋದು, ಪ್ರಾವಿಷನ್ ಸ್ಟೋರ್ ಮಾಡೋದು, ಈ ತರದ ಐದೈದು ಸ್ಕಿಲ್ ಹೇಳ್ಕೊಡ್ತಾ ಹೋಗ್ಬಿಟ್ರೆ ನಾವು ಸೆಕೆಂಡ್ ಪಿ ಯು ಸಿ ಮುಗಿಯೋಷ್ಟೊತ್ತಿಗೆ ನಲವತ್ತು ಸ್ಕಿಲ್ ಕಲ್ತು ಬಿಡ್ತೀವಿ. ನಮಗೆ ಅನ್ಎಂಪ್ಲಾಯ್ಮೆಂಟ್ ಅನ್ನೋದೇ ಇರೋದಿಲ್ಲ, ಅನ್ಎಂಪ್ಲಾಯಬಿಲಿಟಿ ಅನ್ನೋದು ಇರೋದಿಲ್ಲ. ನಮ್ಮ ತಲೆಯಲ್ಲಿ ಬಹಳಷ್ಟು ಅವಕಾಶಗಳು ಕಾಣ್ತಿರುತ್ತೆ. ಇವತ್ತೇನಾಗಿದೆ, ಇದು ಯಾವುದು ಕಾಣ್ತಿಲ್ಲ. ನಾನು ನಮ್ಗೆ ಮೊದಲೇ ಹೇಳಿದೆ, ನಮ್ಮ ದೇಶವನ್ನ, ಇಡೀ ದೇಶವನ್ನ ಬೆಂಚಲ್ಲಿ ಇಡೋ ಕೆಲಸ ಮಾಡ್ತಿದ್ದಾರೆ, ಫ್ರೀ ಬೀಸ್ ಕೊಟ್ಟು ಕೊಟ್ಟು ಕೊಟ್ಟು. ಇದರಿಂದ ಹ್ಯೂಮನ್ ಯಾವತ್ತು ಈ ಹಂಗರ್ ಅಂತಾರೆ. ನೀವು ಕಾರ್ಪೊರೇಟ್ ಅಲ್ಲಿ ಈಗ ನಾವು ಹೈರ್ ಮಾಡುವಾಗ ಅವನಲ್ಲಿ ಡ್ರೈವ್ ಇರಬೇಕು, ಸೆಲ್ಫ್ ಮೋಟಿವೇಶನ್ ಇರಬೇಕು, ಹಂಗರ್ ಇರಬೇಕು ಅಂತಾರೆ. ಇವತ್ತೇನಾಗಿದೆ, ಆ ಹಂಗರ್ನ ನಾವು ಕಡಿಮೆ ಮಾಡ್ತಿದ್ದೀವಿ ಫ್ರೀ ಬೀಸ್. ಈ ಹ್ಯೂಮನ್ ಡೆವಲಪ್ಮೆಂಟ್, ಈಗ ನೀವು Per capita G D P ಬಗ್ಗೆ ಹೇಳ್ತಾ ಇದ್ರಿ. Per capita G D P per capita income ಒಂದ್ ಲಕ್ಷ ತೊಂಬತ್ತೇಳು ಸಾವಿರ ಆಗಿದೆ, ಅಬ್ಸಲ್ಯೂಟ್ಲಿ ಗುಡ್, ಬಹಳಷ್ಟು ಬೆಳೆದಿದೆ ಅಂತ ಹೇಳಿದ್ರು.
ಆ
ಆದ್ರೆ ಇವತ್ತು ನಮ್ಮ ಕರ್ನಾಟಕದ್ದು per capita G D P ಸುಮಾರು ಎರಡೂವರೆ ಲಕ್ಷ ಇದೆ. ನೀವು ಬಿಹಾರಕ್ಕೆ ಹೋದ್ರೆ ಅದು ಬಾಟಮ್ ಮೋಸ್ಟ್ ನಲವತ್ತೈದು ಸಾವಿರ ಇದೆ, ಯು ಪಿ ಎಲ್ ಐವತ್ತೈದು ಸಾವಿರ ಅಂತ ಕಾಣುತ್ತೆ. ಸೊ ಈ ತರ ಜಾರ್ಖಂಡ್ ಐವತ್ತೈದು ಸಾವಿರ, ಯು ಪಿ ಅರವತ್ತೈದು ಸಾವಿರ, ಈ ತರ ಕೆಲವು ರಾಜ್ಯಗಳಲ್ಲಂತೂ per capita G D P ಸಿಕ್ಕಾಪಟ್ಟೆ ಕಡಿಮೆ ಇದೆ. ಈಗ ಇವರು ಸರ್ ಹೇಳ್ತಾ ಇದ್ರಲ್ಲ ಪ್ರೊಫೆಸರ್ ಸರ್, ಈಗ ಏನಾಗ್ತಿದೆ ನಮ್ಮಲ್ಲಿ ಸಮಸ್ಯೆ ಅಂದ್ರೆ ಒಂದಷ್ಟು ಜನ ಬಿಲಿಯನೇರ್ಸ್ ಇದ್ದಾರೆ, ಅವ್ರದ್ದು ಕೂಡ ಇನ್ಕಮ್ ಡಿವೈಡ್ ಆಗುತ್ತೆ. ಅವಾಗ ಆಟೋಮೆಟಿಕಲಿ ಪರ್ ಕ್ಯಾಪಿಟಾ ಮೇಲೆ ಹೋಗುತ್ತೆ, ಬಟ್ ಬಾಟಮ್ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಏಳು ಲಕ್ಷ ನಮಗೆ ಏಳು ಲಕ್ಷ ತನಕ ಆದಾಯಕ್ಕೆ ಟ್ಯಾಕ್ಸ್ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ನಮ್ದು ಬಿಲೋ ಪಾವರ್ಟಿ ಲೈನ್ ಅಂತ ಬಿ ಪಿ ಎಲ್ ಅಂತ ಕನ್ಸಿಡರ್ ಮಾಡೋಕೆ ಆದಾಯ ಎಷ್ಟು? ಹತ್ತತ್ರ ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಅಂತ ಕಾಣುತ್ತೆ. ಎಪ್ಪತ್ತು ಸಾವಿರ ಎಪ್ಪತ್ತೆರಡು ಸಾವಿರಕ್ಕಿಂತ ಕಡಿಮೆ ಇದ್ರೆ ನೀವು ಬಿಲೋ ಪಾವರ್ಟಿ ಲೈನ್ ಅಂದ್ರೆ ಪಾವರ್ಟಿ ಲೈನಿನ ಹತ್ತು ಪಟ್ಟಿ ತನಕ ನಾವು ಸಂಪಾದನೆ ಮಾಡಿದ್ರೆ ಟ್ಯಾಕ್ಸ್ ಇಲ್ಲ, which is a very good sign.
ಹ್ಮ್
But my problem is ಈ ಪಾವರ್ಟಿ ಲೈನ್ ನ ಗೆರೆಯನ್ನ ಮೇಲೆತ್ತಬೇಕು ನಾವು. ಅಟ್ ಲೀಸ್ಟ್ ಒಂದೂವರೆ ಲಕ್ಷನೋ ಒಂದೂವರೆ ಲಕ್ಷ ಆದಾಯ ಪ್ರತಿಯೊಬ್ಬ
ಹ್ಮ್ point
Sir point Sudhir
ವ್ಯಕ್ತಿಗೂ ಬರೋ ಮಾಡಬೇಕು.
point point
Sudhir Sudhir
ಅದು ಬಂದಿಲ್ಲ.
ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್, ಅವ್ರ ಹತ್ರ ಮಾತೆ
ನಾನು ನೋಡಿ
ಒಂದೇ ಒಂದ್ ಸೆಕೆಂಡ್ ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ, ಒಂದ್ ಸೆಕೆಂಡ್ ಅಲ್ಲಿ complete ಮಾಡ್ತೀನಿ.
ಮುಗಿಸ್ಬಿಡ್ತೀನಿ ನಾನು ಮುಗಿಸ್ಬಿಡ್ತೀನಿ last few minutes only with you both. ಹಾ, ಸುಧೀರ್ ಅವ್ರು ಹೇಳಿ.
ಈಗ ಅಲ್ಲಲ್ಲ, ಒಂದೇ ಒಂದ್ ಸೆಕೆಂಡ್ ಒಂದೇ ಒಂದ್ ಸೆಕೆಂಡ್ ಅಲ್ಲಿ ಈಗ ಒಂದೂವರೆ ಲಕ್ಷಕ್ಕೆ ನಾನು ಪರ್ ಕ್ಯಾಪಿಟಾ ಪ್ರತಿಯೊಬ್ಬ ವ್ಯಕ್ತಿಗೂ ಬರೋಂಗ್ ಮಾಡ್ಬೇಕು, ಅಥವಾ ಬಿಲೋ ಪಾವರ್ಟಿ ಲೈನ್ ಅದಕ್ಕಿಂತ ಕಡಿಮೆ ಇದ್ರೆ ಪಾವರ್ಟಿ ಲೈನ್.
ಹಾ, ಸುಧೀರ್ ಅವ್ರು ಹೇಳಿ, ಸುಧೀರ್ ಅವ್ರು ಹೇಳಿ. ಹಾ,
ಇವತ್ತು ನಾವು ರೇಷನ್ ಕೊಡ್ತಿದೀವಲ್ಲ, ಆ ರೇಷನ್ ವ್ಯವಸ್ಥೆ ತಪ್ಪಾಗಿದೆ. ರೇಷನ್ ಅಂದ ತಕ್ಷಣ ಅಕ್ಕಿ ಕೊಡೋದು ಗೋಧಿ ಕೊಡೋದು ರೇಷನ್ ಅಲ್ಲ, ಕೆಲಸ ಕೊಡೋದು ರೇಷನ್ ಆಗಿರ್ಬೇಕು. ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅನ್ನ ನೀವು ರೇಷನ್ ಶಾಪ್ ಅನ್ನ ಮರ್ಜ್ ಮಾಡಬೇಕು. ಎಂಪ್ಲಾಯ್ಮೆಂಟ್, ನಾನು ರೇಷನ್ ಶಾಪಿಗೆ ಬಿ ಪಿ ಎಲ್ ಕಾರ್ಡ್ ತಗೊಂಡು ರೇಷನ್ ತಗೊಳಕ್ ಹೋದ್ರೆ ಈ ಮಂತ್ ಕೊಡ್ತೀನಿ, ನಿನ್ಗೆ ಕೆಲ್ಸನೂ ಕೊಡ್ತೀನಿ, ಕೆಲಸ ಮಾಡ್ಬೇಕು. ನೀನ್ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ರೇಷನ್ ಇಲ್ಲ, ಅಥವಾ ನೀನ್ ಕೆಲ್ಸ ಸಿಗ್ಲಿಲ್ಲ ಅಂದ್ರೆ ರೇಷನ್ ಕೊಡ್ಬೇಕು. ನಾನು ಕೆಲ್ಸ ಇದೆ ಅಂದ್ರೆ
ಇಲ್ಲೂ ಕೂಡ productivity and performance linked incentive ತರ ಮಾಡಬೇಕು ಸುಧೀರ್ ಅವ್ರು ಹೇಳೋ ಪ್ರಕಾರ, ರೈಟ್?
Absolutely absolutely.
ಹ್ಮ್
ನಾವ್ ಹೆಂಗೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಕೊಟ್ಟು ಕಾರ್ಪೊರೇಟ್ಸ್ ಅನ್ನ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಭಾರತಕ್ಕೆ ಕರ್ಕೊಂಡ್ ಬಂದು ಕೊಡ್ತಿದೀವಲ್ಲ, ಆ ಮಟ್ಟದಲ್ಲಿ ಒಂದು
ಇಂಡಿವಿಜುವಲ್ ಲೆವೆಲ್ ಅಲ್ಲಿ, ರೈಟ್ ರೈಟ್.
ಈಗ ಫ್ರೀ ಬೀಸ್ ಬಗ್ಗೆ ಚರ್ಚೆ ಆಯ್ತು. ಈ ಫ್ರೀ ಬೀಸ್ ಯಾರು ತಗೊಂಡಿಲ್ಲ ಈ ದೇಶದಲ್ಲಿ ಅಂತ ನನಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೇಕು. ಈಗ ಇಂಡಸ್ಟ್ರಿಯಲಿಸ್ಟ್ ಫ್ರೀ ಬೀಸ್ ತಗೊಂಡಿಲ್ವಾ? ಸ್ಪೆಷಲ್ ಎಕನಾಮಿಕ್ zones ಅಂತ ಮಾಡ್ತಾರೆ, ಅಲ್ಲಿ ಫ್ರೀ ಬೀಸ್ ಕೊಡ್ತಾ ಇಲ್ವಾ ಅವ್ರಿಗೆ?
Exactly exactly yeah
ಯಾವ ಇಂಡಸ್ಟ್ರಿ ಈ ದೇಶದಲ್ಲಿ ಫ್ರೀ ಬೀಸ್ ತಗೊಂಡಿಲ್ಲ? ಜನರಿಗೆ ಕೊಟ್ಟಾಗ ಯಾಕೆ ಇದು
ಪ್ರೊಫೆಸರ್ ನಾನು
twelve percent
ನಾನು
problem ಆಗುತ್ತೆ
ಇಂದ
ಪ್ರೊಫೆಸರ್
ಹೇಳಿ?
ಇಲ್ಲ ಇಲ್ಲ ಇಲ್ಲ
no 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 ನಾನು
ಅಲ್ಲ, ಒಂದ್
ಪ್ರೊಫೆಸರ್ ನಾನು
ನಾನು ನಾನು
ನಿಮಿಷ ಒಂದ್ ನಿಮಿಷ ಡಾಕ್ಟರ್,
ಹೇಳ್ತಾ
ಮಾಡ್ತಾ ಇದ್ದೀನಿ.
ನಾನು ಅದನ್ನೇ ಕೇಳೋನಿದ್ದೆ.
ಟ್ಯಾಕ್ಸ್ ಕಾರ್ಪೊರೇಟ್ ಈಗ ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡಿರೋ ಬಿಲಿಯನರ್ಸ್ ಗಳಿಗೆಲ್ಲ.
ಈ ಫ್ರೀ ಬೀಸ್ ಮತ್ತೆ ಕಲ್ಯಾಣ ಅನ್ನೋದಿದೆಯಲ್ಲ, ವೆಲ್ಫೇರ್ ಅಂಡ್ ಫ್ರೀ ಬೀಸ್ ನಡುವೆ ಬಹಳ ಥಿನ್ ಅಂಡ್ ಬ್ಲರ್ರಿ ಲೈನ್ ಇದೆ, ಸ್ಪಷ್ಟ ಇಲ್ಲ ಸರ್. ಇದು ರಾಜಕೀಯ ಪಕ್ಷಗಳಿಗೆ ಕೇಳಿ ಅವರು ಕಲ್ಯಾಣ ಅನ್ನೋ ಹೆಸರಲ್ಲಿ ಕೊಡ್ತಾರೆ ಸರ್.
ಹಾ
ನಾನ್ ನೋಡಿದ್ದೀನಿ ಈ ದೇಶದಲ್ಲಿ ಸೋಲಾರ್ ಹೀಟರು ಕೊಡ್ತಾರೆ, ಗ್ಯಾಸ್ ಸ್ಟವ್ ಕೊಡ್ತಾರೆ.
ಹ್ಮ್ ಹಾ
ಏನ್ ಸರ್ ಮಾಡೋದು?
ಹ್ಮ್ ಹ್ಮ್
ಕೊಟ್ಟಿರೋದು ಸೋಲಾರ್ ಹೀಟರ್, ಗ್ಯಾಸ್ ಸ್ಟವ್ ಯಾಕೆ ಸರ್ ಬೇಕು?
ಮೀನ್ ಕೊಡೋದು ಸರ್, ಮೀನ್ ಕೊಡೋದು
ಕೊಡ್ತಾ ಇದಾರ ಆದ್ರೆ ಅದಕ್ಕೆ ಅಲ್ಲ.
ಈಗ
ಮೀನ್ ಕೊಡೋದು ಫ್ರೀ
ಹಾ
ಅದನ್ನೇ ಈಗ ನಾವ್ ಹೇಳ್ತಿದ್ದೀವಿ ಜನರಿಗೆ, ಜನರ ಜನರಿಗೆ ಒಂದು ಕ್ಯಾಪಿಟಲ್ ಅಸೆಟ್ ನ ಕ್ರಿಯೇಟ್
ಬೀಸ್, ಮೀನ್ ಕೊಡೋದು ಫ್ರೀ ಬೀಸು, ಮೀನ್ ಹಿಡಿಯೋ ನೆಟ್ ಕೊಡೋದಲ್ಲ. ನಾನು ಹೇಳ್ತಾ ಇರೋದು ಮೀನಿಗೆ ನೆಟ್ ಕೊಡಿ ಅಂತ.
ಅಲ್ಲ, ಒಳ್ಳೆ ಎಕ್ಸಾಂಪಲ್.
ಮಾಡ್ಕೊಡಿ. ಕ್ಯಾಪಿಟಲ್ ಅಸೆಟ್ ಅಂತಂದ್ರೆ ಲ್ಯಾಂಡ್ ಆಗಿರ್ಬೋದು, ಮೆಷಿನ್ ಆಗಿರ್ಬೋದು.
ಅಲ್ಲ, ಮೀನ್ ತಿನ್ನೋದು ಹೇಳ್ಕೊಡೋದಲ್ಲ, ಮೀನ್ ಹಿಡಿಯೋದು ಹೇಳ್ಕೊಡ್ಬೇಕು, ಜೀವನೋಪಾಯ
ಮೀನ್ ಇದನ್ನ ಇದನ್ನೇ ಸರ್ಕಾರ ಮಾಡ್ತಿರೋದು
ಕ್ಯಾಪಿಟಲ್ ಅಸೆಟ್
ಅಲ್ವಾ?
ಜೀವನ ನೋಡಿ.
ಕ್ರಿಯೇಟ್ ಮಾಡ್ಕೊಡಿ ಸರ್.
ಅಲ್ಲ, ಒಂದ್ ನಿಮಿಷ ಪ್ರೊಫೆಸರ್ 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 ಎಲ್ಲಿದೆ ತಪ್ಪು?
ಈಗ ಈಗ ರೈತರು ಲ್ಯಾಂಡ್ಲೆಸ್ ಲೇಬರರ್ಸ್ ತುಂಬಾ ಜನ
ಮೀನ್ ಹಿಡಿಯೋದು ಹೇಳ್ಕೊಡ್ಬೇಕಾ,
ಅಲ್ಲಲ್ಲ, his
ಇದ್ದಾರೆ, ಅವ್ರಿಗೆ ಲ್ಯಾಂಡ್
ಮೀನ್ ತಿನ್ನೋದು
point can be taken.
ಅಲ್ಲಲ್ಲ, ಈಗ ಅವರೆಲ್ಲರೂ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಒಂದು ಒಂದು ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ
ಹೇಳ್ಕೊಡ್ಬೇಕಾ? ಒಂದ್ ನಿಮಿಷದಲ್ಲಿ, I have very little time Mahesh ji, please.
Oh my God.
ಹೇಳ್ತೇನೆ.
ಅಲ್ಲ, you have to give us
ನಾವು ನಾವು
I am coming to you, last
time because I have
ಹೊರಟೆ ನಾವು
word to you, last word to you, last word to
so much to tell.
ನಾವು Nikhil, ನಮ್ಮ ಏನು ಕನಸಿದೆ ಅಂತ್ಯೋದಯ, ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಅವನಿಗೆ ಎಲ್ಲವೂ ಸಿಗಬೇಕು ಅಂತಕ್ಕಂಥದ್ದು.
you. Yeah hmm
ಏನು ನಮ್ಮ ದೀನ್ ದಯಾಳ್ ಉಪಾಧ್ಯಾಯ ಅವರು ನಮಗೆ ಕೊಟ್ಟಿದ್ರು ತಮ್ಮ ಏಕಾತ್ಮತ ಮಾನವತವಾದ ಒಳಗಡೆ, ಇಂಟಿಗ್ರಲ್ ಹ್ಯುಮ್ಯಾನಿಸಮ್ ಒಳಗಡೆ ಅಂತ್ಯೋದಯ ಅಂತ ಒಂದು ಪದವನ್ನು ಹೇಳಿದರು. ಅದನ್ನೇ ನಾವಿಲ್ಲಿ ಹೇಳಿದ್ರೆ ರೀಚಿಂಗ್ the last mile ಅಂತ ಹೇಳಿದ್ದೀವಿ.
hmm
ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರ ಅನ್ನುವಂಥದ್ದು ಎಲ್ಲ ಬೆಳವಣಿಗೆಗೆ ಬೇಕಾದಂಥ ಪೂರಕ ಸವಲತ್ತುಗಳು ಅವ್ನು ಸಿಗಬೇಕು. ಅರ್ಥ ಆಯ್ತಾ? ಅವರೆಲ್ಲ ಏನು ಟೂ ಹಂಡ್ರೆಡ್ ಪರ್ಸೆಂಟ್ ಅಡ್ರೆಸ್ ಆಗಬೇಕು, ಅದ್ರಲ್ಲಿ ಪ್ರಶ್ನೆನೇ ಇಲ್ಲ.
right
ಖಂಡಿತವಾಗ್ಲೂ ಈ ಕೆಲಸವನ್ನು ನಾವು ಮಾಡೋರಿದ್ದೇವೆ.
right okay.
Nikhil Nikhil quickly I tell you.
Anil ಅವರೇ, ಅನಿಲ್ ಅವರೇ, please please please, your time.
ಅಲ್ಲಲ್ಲ, ಅವ್ರು ಹೇಳ್ತಾ ಇದ್ರು ಆಗ್ಲೇ, ಅವ್ರು ಹೇಳಿರುವಂಥದ್ದೇ ನಾನು ಹೇಳಿರೋದು. ನಾನೇನು ಮನಸ್ಸು ನಾನು ನನ್ನ ಸೃಷ್ಟಿ ಮಾಡ್ಕೊಂಡು ಹೇಳಿಲ್ಲ. ಅವ್ರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಏನು ಕೊಡ್ತೀನಿ ಅಂದ್ರು ಅದನ್ನೇ ಹೇಳಿದ್ದು. ಇವತ್ತು ಭಾರತ ಚೇಂಜ್ ಆಗಿದೆ ಅಂತ ಹೇಳಿದ್ರು. ಐವತ್ತಾರು ಲಕ್ಷ ಕೋಟಿ ಇದ್ದಿದ್ದು ಸಾಲ ಇವತ್ತು ಒಂದು ಒಂದು ನೂರ ಐವತ್ತಾರು ಲಕ್ಷ ಕೋಟಿ ಆಗಿದೆ. It is hundred crores, hundred lakh crores which is increased debt of the country. And he was mentioning about the G D P minus seven point six one is the G D P. And let me tell you, it was the highest after the independent nation of this country. ಯಾವತ್ತು ಇಷ್ಟು ಕೆಳಗೆ ಹೋಗಿರ್ಲಿಲ್ಲ. ಮೂರನೇ ಪಾಯಿಂಟ್, ಇವತ್ತು ವರ್ಲ್ಡ್ ಒಳಗಡೆ ಈ ಪ್ರಪಂಚದಲ್ಲಿ ಗ್ಯಾಸ್ ಹೈಯೆಸ್ಟ್ ರೇಟಲ್ಲಿ ಸೇಲ್ ಮಾಡ್ತಾ ಇದೀವಿ ನಾವು. That is this is the contribution of Bharatiya Janata Party. ಆಗಲೇ ಸುಧೀರ್ ಅವ್ರು ಹೇಳ್ತಾ ಇದ್ರು G S T rate, G S T tag, D G S T collections improve ಆಗಿದೆ ಅಂತ. G S T collection automatic ಆಗಿ ಇಂಪ್ರೂವ್ ಆಗುತ್ತೆ. When I ಮುಂದೆ ಒಂದು ಹದಿಮೂರು ರೂಪಾಯಿ ಇದ್ದಿದ್ದು ಸೋಪು ಇಪ್ಪತ್ತೈದು ರೂಪಾಯಿ ಆಗಿದ ತಕ್ಷಣ automatically it is going to increase. It is it is a very simple common sense.
ಆ it's A silly argument, ನಾನು ಹೇಳ್ತೇನೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಒಂದ್ ನಿಮಿಷ ಒಂದ್ ನಿಮಿಷ
ಅದು
ಒಂದು ನಿಮಿಷ
Mahesh, please
ಆರ್ಗ್ಯುಮೆಂಟ್ಗೆ ಸಿಲ್ಲಿ
ಮಹೇಶ್ ಮಹೇಶ್ ಮಹೇಶ್
Mahesh, please please please,
argument, ಅದು
ನೀವು ನೀವು ಮಾತಾಡ್ಬೇಕಾದ್ರೆ ನಾನು
ಅವ್ರ ಪೂರ್ತಿ ಮುಗಿಸ್ಬಿಡ್ಲಿ
ಆರ್ಗ್ಯುಮೆಂಟ್ ಅನ್ನ ಅದಂತಲ್ಲ
ಮಾತಾಡಿಲ್ಲ. ಒಂದ್ ನಿಮಿಷ,
sir.
ಗೊತ್ತಾಯ್ತಾನೆ,
ಅಲ್ಲಲ್ಲ ಒಂದ್ ನಿಮಿಷ,
Anything that is packed is under G S T sir.
ಏನೇ argument
ಅಲ್ಲಲ್ಲ ಅಲ್ಲಲ್ಲ
ಹೇಳಿ ಹೇಳಿ,
ಗೊತ್ತಾಯ್ತಾನೆ.
ಅಲ್ಲಲ್ಲ you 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 can you can you can argue.
ಆಯ್ತು ಹೇಳಿ ಆಯ್ತು ಹೇಳಿ.
Highest unemployment rate ನಾನು ಹೇಳ್ತಾ ಇಲ್ಲ, ನೀತಿ ಆಯೋಗ ಹೇಳಿದೆ. ಫಾರ್ಟಿ ಫೈವ್ ಇಯರ್ಸ್ ಅಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇದೆ. ಇವತ್ತು seven and seven and half crore people have gone below the poverty line. ಇವತ್ತು ಆಗ್ಲೇ ಹೇಳ್ತಾ ಇದ್ರು ಸುಧೀರ್ ಅವರು, ಫ್ರೀ ಬೀಸನ್ನ ಕೊಡೋದನ್ನ ಸ್ಟಾಪ್ ಮಾಡಬೇಕು ಅಂತ ಹೇಳಿ. ಈ ಸರ್ಕಾರ ಹನ್ನೆರಡು ಪರ್ಸೆಂಟ್ ಕಾರ್ಪೊರೇಟ್ ಟ್ಯಾಕ್ಸ್ ಇದ್ದಿದ್ದನ್ನ ಏಳು ಪರ್ಸೆಂಟ್ ಫ್ರೀ ಬೀಸ್ ಯಾಕೆ ಮಾಡಿದ್ರು? Why did they do it? ಆಮೇಲೆ ಇಪ್ಪತ್ತು ಲಕ್ಷ ಕೋಟಿ ಅವ್ರು ಏನ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಆತ್ಮನಿರ್ಭರಲ್ಲಿ, two lakh crores. And we have to really discuss. If you are interested, you can call me one one more day. We have to discuss about the Atmanirbhar, which is twenty lakh.
We will we will.
ಒಂದು ನಿಮಿಷ, ಬಿಫೋರ್ ಬಿಫೋರ್ that
ಅಲ್ಲ ನನಗೆ ಯಾ ಅನಿಲ್
ಅಲ್ಲ ಸರ್, ಈ
ಇನ್ನು ಅಲ್ಲಲ್ಲ
ಅವರೇ ಪ್ಲೀಸ್ ಫಿನಿಶ್.
ದೇಶದ ಒಟ್ಟು
ಬಿಫೋರ್ ಒಂದು ನಿಮಿಷ ಒಂದು ನಿಮಿಷ ಅಪರ್ ಅಪ
ಅಲ್ಲ ಪ್ಲೀಸ್ ಫಿನಿಶ್. ಅಲ್ಲ
ಕ್ಯಾಪಿಟಲ್ ಈ
ಅಪರ್ ಅಲ್ಲಲ್ಲ Karnataka
Mahesh please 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 ಮುಗಿಸ್ಬಿಡಿ
ಸಾಲ ಮಾಡಿದ್ರು
ಕರ್ನಾಟಕಕ್ಕೆ
ಮುಗಿಸ್ಬಿಡಿ.
ಅಂತ ಹೇಳಿದ್ರಲ್ಲ ಇವರು.
Coming coming to you
ಕರ್ನಾಟಕಕ್ಕೆ ಅಪರ್ ಬಜಾರ್ ಕರ್ನಾಟಕಕ್ಕೆ ಅಪರ್ ಬಜಾರ್ ಪ್ರಾಜೆಕ್ಟ್ ಹೇಳ್ತಾ ಇದ್ರಲ್ಲ,
ನಾನು ಖಡಕ್ ನಾ ಹೇಳ್ತೇನೆ, ಸಾಲ ಮಾಡಿರುವಂತದ್ದು ತುಪ್ಪ ತಿನ್ನಕ್ಕಲ್ಲ,
Mahesh, ಒಂದ್ ನಿಮಿಷ ಅದು ಮುಗಿಸ್ಲಿ.
ಇಪ್ಪತ್ತ್ ಅಲ್ಲ ಮಹೇಶ್ ಮಹೇಶ್ ನೀವು ಸಾಲ ಮಾಡಿ ತುಪ್ಪನೇ ತಿಂತಾ ಇರೋದು, ನೀವು ಸಾಲ ಮಾಡಿ ತುಪ್ಪನೇ ತಿಂತಾ ಇರೋದು.
ಸಾಲ ಮಾಡಿ ತುಪ್ಪ ತಿಂದಿಲ್ಲ, ಸಾಲ ಮಾಡ್ಬಿಟ್ಟು ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಮಾಡಿರ್ತಕ್ಕಂಥದ್ದು ಸಿಪೆಕ್ಸ್ ವ್ಯಾಲ್ಯೂ ಸೆವೆನ್ ಇಯರ್ಸ್ ಆದ್ಮೇಲೆ ಬೇಕಾಗಿರ್ತಕ್ಕಂಥ ಅದು ಲಾಭ ಸಿಗ್ಬೇಕು.
ಸ್ವಾಮಿ, ನೀವು ಸಾಲ ಮಾಡಿ ತುಪ್ಪನೇ ತಿಂತಾ ಇರೋದು, ಮೂಗಿಗೆ ಒರೆಸ್ತಾ ಇರೋದು ಜನರಿಗೆ, ಮೂಗಿಗೆ ಒರೆಸ್ತಾ ಇರೋದು ಜನರಿಗೆ, ಅರ್ಥ ಆಯ್ತಾ?
ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ಹಣ ನಾವೇ ತಗೊಂಡಾಗ ತುಪ್ಪ ತಿಂದಿಲ್ಲ, ಶೋಕಿ ಮಾಡಿಲ್ಲ, ಇಲ್ಲ ಟೂರ್ ಮಾಡ್ಲಿಲ್ಲ. ನಾವು ನಾವು ಈ ದೇಶದ ಒಳಗಡೆ ಸಾಲ ಮಾಡಿರ್ತಕ್ಕಂಥದ್ದು
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು. ಈಗ ಟೂರ್ ಸ್ಟಾಪ್ ಮಾಡಿದಿರಿ ನೀವೀಗ, ಟೂರ್ ಸ್ಟಾಪ್
ಆಯ್ತು,
ಇನ್ಫ್ರಾಸ್ಟ್ರಕ್ಚರ್
ಮಾಡಿದಿರಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಡೆವಲಪ್ ಮಾಡ್ಲಿಕ್ಕೆ
Nikhil Nikhil
ನಿಮಿಷ
ಮಾಡಿರ್ತಕ್ಕಂಥದ್ದು,
before before that
please
ಗೊತ್ತಾಯ್ತಾನೆ?
Upper Bhadra project ಗೆ it is twenty three thousand crore which is needed.
sir, thirty seconds sir, please, thirty second. Yeah,
Upper Bhadra project it is only given five thousand three hundred forty crores, out of which Supreme Court ಒಳಗೆ ಕೇಸ್ ನಡೀತಾ ಇದೆ. For what is he doing? For the election purpose? ಇವ್ರು ಹೇಳ್ತಾ ಇದ್ರು ನಾವು ತುಪ್ಪ ತಿಂದ್ ಏನೋ ಸಾಲ ತಗೊಂಡು ತುಪ್ಪ ತಿಂದಿಲ್ಲ ಅಂತ ಹಣೆಗೆ ಒರೆಸ್ತಾ ಇದ್ದಾರೆ ಜನರಿಗೆ.
ಸಾಲ ಮಾಡಿ ತುಪ್ಪ ತಿಂದಿಲ್ಲ.
ಮೂಸು ನೋಡಕ್ ಆಗಬಾರ್ದು, ತಿನ್ನಕ್ಕೂ ಆಗಬಾರ್ದು.
Right, okay.
So this is what my final argument is.
ನಾನು ನಾನು ಕಡೆದಾಗಿ ಕಡೆದಾಗಿ ಪ್ರೊಫೆಸರ್ ಕೃಷ್ಣರಾಜ್ ಅವರೇ, on a scale of one to ten ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಬಜೆಟಿಗೆ? One word answer please.
Five point five five point five.
ಹಾ, five point five, okay, little more than fifty percent.
ನಾನು ಉದಾರಂತೆ
Sudhir ಅವರೇ, on a scale of one to ten ಈ ಬಜೆಟ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತಿದ್ದೀರಿ? ಸುಧೀರ್ ಅವ್ರಿಗೆ ನನ್ನ ಧ್ವನಿ ಕೇಳ್ತಿದ್ರೆ, ಸುಧೀರ್ ಅವರೇ, on a scale of one to ten ಎಷ್ಟು ಮಾರ್ಕ್ಸ್ ಕೊಡ್ತಿದ್ದೀರಿ?
ಕೇಳ್ತಾ ಇದ್ದೆ ನಿಖಿಲ್ ಅವರೇ. ಓಕೆ, ಬಜೆಟ್ಗೆ ನಾನು ಹತ್ತರಲ್ಲಿ ಏಟ್ ಕೊಡ್ತೀನಿ.
Okay, well said.
ನಮ್ಮ ಹತ್ರ ಕೇಳಿ,
You do you do ask do
ಅಲ್ಲ, ವೆಲ್ ಸೆಡ್.
ನಮ್ಮ ಹತ್ರ ಕೇಳಿ,
ನಮ್ಮಿಬ್ರು ಕೇಳಿ,
ಇಲ್ಲ, ಈ ಪಾಲಿಟಿಕ್ಸ್
ನಮ್ಮ ಹತ್ರ ಕೇಳಿ.
ನಾವಿಬ್ರು ಅಲ್ಲಲ್ಲ ಅಲ್ಲಲ್ಲ ನಿಖಿಲ್ ನಿಖಿಲ್ ನಮಗೆ ಕೇಳ್ಬೇಕಲ್ಲ, ನಮಗೆ
ಸರ್, ನಾನು ಪಾಲಿಟಿಕ್ಸ್ ಕೇಳಲ್ಲ ಸರ್. ಇಬ್ರು
ಕೊಡೋದೇ ಅಂದ್ರೆ ಹನ್ನೊಂದೇ
ಕೇಳ
ಪ್ರೊಫೆಷನಲ್
ಕೊಡ್ತೀನಿ, ಹತ್ತೇ ಕೊಡ್ಬೇಕು.
ಅಲ್ಲಲ್ಲ, you have to ask us.
Sir, ಇಬ್ರು ಪ್ರೊಫೆಷನಲ್. ನಾನು ಕೇಳಬೇಕಾಗಿತ್ತು, ಕೇಳಿದೆ.
ಕೊಡೋದೇ ಅಂದ್ರೆ ಹನ್ನೊಂದೇ ಕೊಡ್ತೀನಿ,
ಅಲ್ಲ, ನಾವಿಬ್ರು ಕೊಡ್ತೀವಿ.
ಪ್ರೊಫೆಸರ್ ಕೃಷ್ಣರಾಜ್ ಅವರೇ, ಸುಧೀರ್ ಅವರೇ, ಧನ್ಯವಾದ ನಿಮ್ಮ ಸಮಯಕ್ಕಾಗಿ.
ಹನ್ನೊಂದೇ ಕೊಡ್ತೀನಿ.
Thank you so much. I appreciate your time and presence. Thank you sir. Mahesh ಅವರೇ, ಅನಿಲ್ ಅವರೇ, ಇನ್ನು ಚರ್ಚೆ ಮಾಡೋದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಬರ್ಕೊಂಡ್ ಬಂದಿರೋ ಪೇಪರ್ಗಳನ್ನ ನೋಡ್ತಾ ಹೋದ್ರೆ ಒಂದು ಗಂಟೆಗಳ ಕಾಲ ಸಾಲೋದಿಲ್ಲ. ಬಟ್ ನನ್ನ ಹತ್ರ ಸಮಯ ಇದ್ದಿದ್ದಷ್ಟೇ. ನೀವು ಬಂದಿದ್ದಕ್ಕಾಗಿ ಧನ್ಯವಾದ, ನಿಮ್ಮ ಸಮಯಕ್ಕಾಗಿ ಧನ್ಯವಾದ.
Thank you, thank you, thank you Nikhil Joshi.
ಇದಾಗಿತ್ತು ಇವತ್ತಿನ ಚರ್ಚೆಯ ವಿಷಯ, ಮೋದಿ ಲೆಕ್ಕ To the point. ನೋಡ್ತೀರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು. ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.